Congress ಲ್ಲಿ ಏನೋ ಒಳಗಿಂದೊಳಗೆ ಏನು ನಡೀತಾ ಇದೆ ಇಂಥ ಪ್ರಶ್ನೆಗಳು ಅತ್ಯಂತ ಸಹಜವಾಗಿ ಹೇಳುತ್ತೆ. ಯಾಕಂದರೆ ನಾಯಕರ ಸ್ಟೇಟ್ಮೆಂಟ್ಗಳು. ಈಗ ಮತ್ತೊಂದು ಸೇರ್ಪಡೆ Siddaramaiah ನವರ ಮಗಂದು. ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬೇಕು, ಗೆದ್ದರೆ ಮಾತ್ರ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. Hassan ದಲ್ಲಿ CM Siddaramaiah ನವರ ಪುತ್ರ ಹಾಕಿರುವಂಥ ಬಾಂಬ್ ಇದು. ಹೆಚ್ಚು ಸ್ಥಾನ ಗೆಲ್ಲಲೇಬೇಕು, ಗೆದ್ದರೆ ಮಾತ್ರ ಅಡೆತಡೆ ಇಲ್ದನೇ 5 ವರ್ಷ CM ಆಗ್ತಾರೆ. ಅಂದರೆ ಈಗ ಮತ್ತೆ 5 ವರ್ಷನ, 2 ವರ್ಷನ, 2.5 ವರ್ಷನ ಈ ಮಾತಿತ್ತಲ್ಲ, ಅದಕ್ಕೆ ಮತ್ತೊಂದಿಷ್ಟು ಪುಷ್ಟಿ ಸಿಕ್ಕಿದೆ. 5 ವರ್ಷ ಬಹುಶಃ Siddaramaiah ನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನುವಂಥ ಮನಸ್ಥಿತಿನಲ್ಲಿದ್ದಾರೆ ಅಂತ. ಇದೆಲ್ಲ ಆಗಬೇಕು ಅಂತಂದರೆ ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬೇಕು, ಹೆಚ್ಚೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು. ಆಗ ಮಾತ್ರ ಎಲ್ಲವೂ ಕೂಡ ಸುಸೂತ್ರವಾಗುತ್ತೆ. ಈ 2.5 2.5 ಸೂತ್ರ ಇದೆಯಲ್ಲ, ಆ ಸೂತ್ರ ಬರಲ್ಲ, ಎಲ್ಲವೂ ಸುಸೂತ್ರ 5 ವರ್ಷ. ಇದು Siddaramaiah ನವರ ಮಗ ಡಾಕ್ಟರ್ ಯತೀಂದ್ರ ಹೇಳಿರುವಂಥ ಮಾತು. ಯತೀಂದ್ರ ಹೇಳಿರುವಂಥ ಮಾತಿದೆಯಲ್ಲ, ಅದು ಮತ್ತೊಮ್ಮೆ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ.
ಮತ್ತೆ ಸಿದ್ದರಾಮಯ್ಯ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ತೋರಿಸೋದ್ರ ಮೂಲಕ ಅತಿ
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ 75 ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹೆಚ್ಚು Congress ಸಂಸದರನ್ನ ಗೆಲ್ಲಿಸೋದ್ರ ಮೂಲಕ ನೀವು Siddaramaiah ಅವರ ಕೈನ ಮತ್ತೆ ಬಲಪಡಿಸಬೇಕು. ಆಗ ನಮ್ಗೆ ನೈತಿಕ ಬಲ ಬರುತ್ತೆ. ಮತ್ತೆ Siddaramaiah ಅವರ ಶಕ್ತಿ ಹೆಚ್ಚಿ ಮುಂದಿನ 5 ವರ್ಷಗಳ ಕಾಲ ಇದೇ ಗ್ಯಾರಂಟಿ ಸ್ಕೀಮ್ಗಳನ್ನು ಮುಂದುವರಿಸಿ ಅವರು ಮುಖ್ಯಮಂತ್ರಿಗಳಾಗಿ ಕೂಡ ಯಾವುದೇ ಒಂದು ಅಡೆತಡೆ ಇಲ್ಲದೆ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮ್ಮ ಬೆಂಬಲ ಮತ್ತೆ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ತೋರಿಸೋದ್ರ ಮೂಲಕ ಅತಿ ಹೆಚ್ಚು Congress ಸಂಸದರನ್ನ ಗೆಲ್ಲಿಸೋದ್ರ ಮೂಲಕ ನೀವು Siddaramaiah ಅವರ ಕೈನ ಮತ್ತೆ ಬಲಪಡಿಸಬೇಕು. ಆಗ ನಮ್ಗೆ ನೈತಿಕ ಬಲ ಬರುತ್ತೆ. ಮತ್ತೆ Siddaramaiah ಅವರ ಶಕ್ತಿ ಹೆಚ್ಚಿ ಮುಂದಿನ 5 ವರ್ಷಗಳ ಕಾಲ ಇದೇ ಗ್ಯಾರಂಟಿ ಸ್ಕೀಮ್ಗಳನ್ನು ಮುಂದುವರಿಸಿ ಅವರು ಮುಖ್ಯಮಂತ್ರಿಗಳಾಗಿ ಕೂಡ ಯಾವುದೇ ಒಂದು ಅಡೆತಡೆ ಇಲ್ಲದೆ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮ್ಮ ಬೆಂಬಲ ಮತ್ತೆ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಲೋಕಸಭಾ ಚುನಾವಣೆ.
ಹೆಚ್ಚು ಸ್ಥಾನ ಗೆದ್ದಾಗ ಮಾತ್ರ ಮುಖ್ಯಮಂತ್ರಿಯಾಗಿ ಅಬಾಧಿತವಾಗಿ ಅವರು ಮುಂದುವರಿತಾರೆ ಅನ್ನುವಂಥ ಮಾತು. ಆವಾಗ ಗ್ಯಾರಂಟಿಗಳು ಕೂಡ ಮುಂದುವರಿತವೆ ಅನ್ನುವಂಥ ಮಾತನ್ನು ಹೇಳಿದರು. ಅಂದರೆ ಏನಾದರೂ ಲೋಕಸಭೆಯಲ್ಲಿ ಏರುಪೇರುಗಳಾಯಿತು ಅಂತಂದರೆ ಗ್ಯಾರಂಟಿಗಳಲ್ಲೂ ಕೂಡ ಏರುಪೇರಾಗತ್ತಾ? ಏನಾದರೂ ರದ್ದಾಗ್ಬಿಡ್ಬಹುದಾ? ಅಥವಾ ಅದರಲ್ಲಿ ಏನಾದರೂ ಮಾಡಿಫಿಕೇಶನ್ಸ್ಗಳು ಮಾಡಬಹುದಾ? ಇವೆಲ್ಲವೂ ಕೂಡ ಚರ್ಚೆ ಇದೆ. ಯಾಕಂದರೆ ನೀವು ಹೆಚ್ಚೆಚ್ಚು ಸ್ಥಾನಗಳನ್ನು ಗೆಲ್ಲಿಸ್ಕೊಡ್ಬೇಕು, ಆವಾಗ ಮಾತ್ರ 5 ವರ್ಷ CM ಆಗ್ತಾರೆ, ಆವಾಗ ಮಾತ್ರ ಗ್ಯಾರಂಟಿಗಳು ಮುಂದುವರಿತವೆ ಅಂತ. ಸೊ ಗ್ಯಾರಂಟಿಯ ಗ್ಯಾರಂಟಿ ಬೇಕು ಅಂತಂತಂದರೆ 5 ವರ್ಷ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಇತ್ತು ಅಂತಂತಂದರೆ ನೀವು ಹೆಚ್ಚೆಚ್ಚು ಸ್ಥಾನಗಳನ್ನು ಗೆಲ್ಲಿಸ್ಕೊಡಿಸ್ಬೇಕು. ಇದು Siddaramaiah ನವರ ಪುತ್ರ ಹೇಳಿರುವಂಥ ಮಾತು. 5 ವರ್ಷಗಳ ಕಾಲ ಗ್ಯಾರಂಟಿ ಸ್ಕೀಮನ್ನು ಮುಂದುವರಿಸ್ತಾರೆ, ಯಾಕಂದರೆ ಅವರು ಸುಭದ್ರವಾಗಿದ್ದಾಗ ಮಾತ್ರ ಅನ್ನುವಂಥ ಮಾತು. ಅಡೆತಡೆ ಇಲ್ಲದೇ ಮುಂದುವರಿತಾರೆ, ಯಾವಾಗ ಅಂತಂದರೆ ಹೆಚ್ಚು ಸ್ಥಾನಗಳನ್ನು ಗೆದ್ದಾಗ ಮಾತ್ರ ಅನ್ನುವಂಥ ಮಾತು. ಬನ್ನಿ ಏನು ಹೇಳಿದ್ರು ಕೇಳೋಣ.
ನಾವು ಬಡವರ ಪರವಾಗಿ ಸರ್ಕಾರದ ಹಣ ಖರ್ಚು ಮಾಡಿದ್ವಿ. ವರ್ಷಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದೀವಿ ಗೊತ್ತಾ? ಈ ಕಾರ್ಯಕ್ರಮಗಳಿಗೆ ಸುಮಾರು 56,000 ಕೋಟಿ ಒಂದು ವರ್ಷಕ್ಕೆ. ಅಷ್ಟೊಂದು ಹಣನ ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಗಳಿಗೆ ನಾವು ಬಳಸ್ತಾ ಇದ್ದೀವಿ. ಅದನ್ನ ಬಹುಶಃ ಯಾವ ಒಂದು ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಯಾವ ಸರ್ಕಾರ ಕೂಡ ಇಷ್ಟೊಂದು ಹಣ ಖರ್ಚು ಮಾಡಿಲ್ಲ ಸಾಮಾನ್ಯ ಜನಕ್ಕೆ ಮತ್ತೆ ಬಡವರಿಗೋಸ್ಕರ. ಇಷ್ಟೊಂದು ಹಣ ಖರ್ಚು ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಸರ್ಕಾರಕ್ಕೆ ಒಂದು ನೈತಿಕ ಬೆಂಬಲ ಬೇಕು. ಹೌದು, ಜನರ ಬೆಂಬಲ ನಮಗಿದೆ, ನಾವು ಮಾಡ್ತಾ ಇರೋ ಒಳ್ಳೆ ಕೆಲಸಕ್ಕೆ ಜನರ ಬೆಂಬಲ ನಮಗಿದೆ ಅನ್ನೋದು ಗೊತ್ತಾಗ್ಬೇಕು. ಅದನ್ನ ನೀವು ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ತೋರಿಸೋದ್ರ ಮೂಲಕ, ಅತಿ ಹೆಚ್ಚು Congress ಸಂಸದರನ್ನ ಗೆಲ್ಸೋದ್ರ ಮೂಲಕ ನೀವು Siddaramaiah ಅವ್ರ ಕೈನ ಮತ್ತೆ ಬಲಪಡಿಸಬೇಕು. ಆಗ ನಮ್ಗೆ ನೈತಿಕ ಬಲ ಬರುತ್ತೆ. ಮತ್ತೆ Siddaramaiah ಅವರ ಶಕ್ತಿ ಹೆಚ್ಚಿ ಮುಂದಿನ 5 ವರ್ಷಗಳ ಕಾಲ ಇದೇ ಗ್ಯಾರಂಟಿ ಸ್ಕೀಮ್ಗಳನ್ನು ಮುಂದುವರಿಸಿ ಅವರು ಮುಖ್ಯಮಂತ್ರಿಗಳಾಗಿ ಕೂಡ ಯಾವುದೇ ಒಂದು ಅಡೆತಡೆ ಇಲ್ಲದೆ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಬಡವರ ಪರವಾಗಿ ಸರ್ಕಾರದ ಹಣ ಖರ್ಚು ಮಾಡಿದ್ವಿ. ವರ್ಷಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದೀವಿ ಗೊತ್ತಾ? ಈ ಕಾರ್ಯಕ್ರಮಗಳಿಗೆ ಸುಮಾರು 56,000 ಕೋಟಿ ಒಂದು ವರ್ಷಕ್ಕೆ. ಅಷ್ಟೊಂದು ಹಣನ ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಗಳಿಗೆ ನಾವು ಬಳಸ್ತಾ ಇದ್ದೀವಿ.
ಇವಾಗ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಇಲ್ಲಿ ಯತೀಂದ್ರ ಅವರ ಈ ಹೇಳಿಕೆಯ ಉದ್ದೇಶ ಏನು ಅನ್ನುವಂತಹ ವಿಚಾರವಾಗಿ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಒಂದು ಕಡೆ ರಾಜಕೀಯ ವಲಯದಲ್ಲಿ 5 ವರ್ಷ Siddaramaiah ಮುಂದಿನ CM ಅನ್ನುವಂತಹ ಹೇಳಿಕೆ ಸಾಕಷ್ಟು ಸಂಚಲನ ಸೃಷ್ಟಿ ಮಾಡಿದ್ರೆ, ಇನ್ನೊಂದು ಕಡೆ ಇಲ್ಲಿ ಗ್ಯಾರಂಟಿ ಯೋಜನೆಗಳು ಹಾಗೆ ಮುಂದುವರಿಬೇಕು ಅಂದ್ರೆ ಲೋಕಸಭೆ ಚುನಾವಣೆಯಲ್ಲಿ Congress ಸ್ಥಾನಗಳನ್ನ ಹೆಚ್ಚು ಗೆಲ್ಲಬೇಕು ಅನ್ನುವಂತಹ ಒಂದು ವಿಚಾರ. ಇದು ಇಂಡೈರೆಕ್ಟ್ ಆಗಿ ಜನರ ಮೇಲೆ ಮುಂದಿನ ಚುನಾವಣೆಯಲ್ಲಿ Congress ಸ್ಸೇ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನಗಳನ್ನ ಗಳಿಸಲೇಬೇಕು, ಮತ ಹಾಕ್ಲೇಬೇಕು ಅನ್ನುವಂತಹ ರೀತಿಯ ಒಂದು ಉದ್ದೇಶದ ಹೇಳಿಕೆನ ಹಾಗಾದ್ರೆ?
ಖಂಡಿತ ಸುಕನ್ಯೆ, ಏನು ರಾಜ್ಯದಲ್ಲಿ Congress ಪಕ್ಷ ದೊಡ್ಡ ಸಂಖ್ಯೆಯಲ್ಲಿ ಗೆಲುವನ್ನು ಸಾಧಿಸಿದ ಬಳಿಕ ಏನು ಅಧಿಕಾರ ಹಂಚಿಕೆ ಆಗಿದೆ ಅಂತಕ್ಕಂಥ ಚರ್ಚೆ ನಡೀತಾ ಇತ್ತು. ಅದರಲ್ಲೂ ಕೂಡ Siddaramaiah ನವರ ಬೆಂಬಲಿಗರು ಸಹಜವಾಗಿ Siddaramaiah 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತಕ್ಕಂಥ ಮಾತುಗಳನ್ನು ಅವಾಗ ಅವಾಗ ಹೇಳ್ತಾ ಇದ್ರು. ಈಗ ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ Siddaramaiah ಅವರ ಪುತ್ರ ಡಾಕ್ಟರ್ ಯತೀಂದ್ರ ಅವರು Hassan ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಅಣೆಚಾಕ್ನಹಳ್ಳಿ ಗ್ರಾಮದಲ್ಲಿ ಏನು ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆ ಉದ್ಘಾಟನೆಗೆ ಬಂದಿದ್ರು. ಆ ವೇದಿಕೆಯಲ್ಲಿ ಮಾತಾಡ್ತಾ ಮುಂದೆ ಬರ್ತಕ್ಕಂಥ ಚುನಾವಣೆಯನ್ನ CM Siddaramaiah ಅವರ ನೇತೃತ್ವದಲ್ಲಿ ಎದುರಿಸುತ್ತೆ, Congress ಪಕ್ಷ ಎದುರಿಸುತ್ತೆ. ಆ ಒಂದು ಚುನಾವಣೆಯಲ್ಲಿ ಏನು Congress ಪಕ್ಷ ರಾಜ್ಯದಲ್ಲಿ ಅತಿ ಹೆಚ್ಚು ಸಂಸತ್ ಸ್ಥಾನಗಳನ್ನ ಗೆದ್ರೆ ಸಹಜವಾಗಿಯೇ Siddaramaiah ನವರ ಶಕ್ತಿ ಹೆಚ್ಚಾಗುತ್ತೆ. Siddaramaiah ನವರ ಶಕ್ತಿ ಹೆಚ್ಚಾದ್ರೆ ರಾಜ್ಯದಲ್ಲಿ ಈಗ ಜಾರಿಯಾಗಿರ್ತಕ್ಕಂಥ 5 ಗ್ಯಾರಂಟಿ ಯೋಜನೆಗಳನ್ನ ಮುಂದುವರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಜೊತೆಗೆ Siddaramaiah ನವರು ಯಾವುದೇ ಅಡೆತಡೆ ಇಲ್ಲದೆ, ಬಹಳ ಸ್ಪಷ್ಟವಾಗಿ ಅವ್ರು ಹೇಳ್ತಾರೆ, ಯಾವುದೇ ಅಡೆತಡೆ ಇಲ್ಲದಲೇ Siddaramaiah ನವರು ಮುಂದಿನ 5 ವರ್ಷಗಳು ಕೂಡ ಮುಖ್ಯಮಂತ್ರಿ ಆಗಿರ್ತಾರೆ. ಹಾಗಾಗಿನೇ ನಮ್ಮ ಸರ್ಕಾರ ವರ್ಷಕ್ಕೆ 56,000 ಕೋಟಿ ಹಣವನ್ನ ಜನರ ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ ನೀಡ್ತಾ ಇದೆ. ಯಾವುದೇ ಸರ್ಕಾರ ಇಷ್ಟು ಹಣವನ್ನ ಕೊಟ್ಟಿಲ್ಲ. ಹಾಗಾಗಿನೇ ಜನರು ಕೂಡ ನಮ್ಮ ಬೆಂಬಲಕ್ಕೆ ನಿಲ್ಲಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಅಕಸ್ಮಾತ್ ಮುಂದಿನ ಚುನಾವಣೆಯಲ್ಲಿ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ Congress ಪಕ್ಷಕ್ಕೆ ಹಿನ್ನಡೆಯಾದ್ರೆ ಇಲ್ಲ ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳು ನಿಂತು ಹೋಗುತ್ತಾ ಅಂತಕ್ಕಂಥ ಒಂದು ಪರೋಕ್ಷವಾಗಿರ್ತಕ್ಕಂಥ ಮಾತುಗಳನ್ನ ಹೇಳೋ ಮೂಲಕ, ಅಂದ್ರೆ ಜನರು ನಮ್ಮ ಬೆಂಬಲಕ್ಕೆ ನಿಲ್ಲಬೇಕು ಅಂತಕ್ಕಂಥ ಮಾತನ್ನ ಅವ್ರು ಹೇಳೋ ಮೂಲಕ Siddaramaiah ಶಕ್ತಿ ಜಾಸ್ತಿ ಆದ್ರೆ ಸಹಜವಾಗಿಯೇ ಅವರು ಮುಂದಿನ ಮುಖ್ಯಮಂತ್ರಿಯಾಗಿ 5 ವರ್ಷ ಕೂಡ ಮುಂದುವರಿತಾರೆ, ಆಗ ಯೋಜನೆ ಕೂಡ ಮುಂದುವರಿತಾರೆ ಅಂತಕ್ಕಂಥ ಮಾತನ್ನ ಜನರ ಮುಂದೆ ಹೇಳಿರ್ತಕ್ಕಂಥದ್ದು ಸುಕನ್ಯಾ.
ಓಕೆ ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ತುಂಬ ಸ್ಪಷ್ಟ ಇದು. ಅಂದರೆ ಎಲ್ಲೋ ಒಂದು ಕಡೆಗೆ ಏನಂದರೆ ಹೆಚ್ಚು ಸ್ಥಾನಗಳನ್ನು ಗೆದ್ದಾಗ ಮಾತ್ರ ಇಲ್ಲಿನ ಮುಖ್ಯಮಂತ್ರಿ ಸ್ಥಾನ ಭದ್ರವಾಗಿರುತ್ತೆ ಅಂತ. ಸುಕನ್ಯಾ, ಇಲ್ಲಿ ಇನ್ನೊಂದು ಪ್ರಶ್ನೆ ಹೇಳುತ್ತಿಲ್ಲಿ, ಅಂದರೆ 2.5 ವರ್ಷ ಅನ್ನುವಂಥದ್ದು ಇದೆಯಲ್ಲ, ಇಲ್ಲಿ ತನಕ ಯಾರೂ ಅದನ್ನು ಸ್ಪಷ್ಟಪಡಿಸಿರಲಿಲ್ಲ. 2.5 ವರ್ಷ ಅಂತ ಹೇಳಿರುವಂಥದ್ದು ನಿಜನ? ಹಾಗಾದರೆ ಇವರು 5 ವರ್ಷ ನಮ್ಮ ತಂದೆ ಸುಭದ್ರವಾಗಿರ್ಬೋದು, ಯಾವುದೇ ಅಡೆತಡೆ ಇಲ್ಲದೇ ಅಂತ ಹೇಳ್ತಾರೆ ಅಂತಂದರೆ 2.5 ವರ್ಷದ ಒಪ್ಪಂದ ಕೂಡ ಖಂಡಿತವಾಗಲೂ ಇದೆ ಅಂತ ಅರ್ಥ.
ಅದೇ
ಸೊ ಈ ಎಸ್ ಇದೆ.
ಖಂಡಿತ ಅದ್ರ ಒಳಗಡೆ ಸಾಕಷ್ಟು ವಿಚಾರಗಳು ಅಡಗಿವೆ. ಖಂಡಿತ ಮುಂದಿನ ಸುದ್ದಿ ನೋಡೋಣ.
ಬೆಂಬಲ ಮತ್ತೆ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಬೆಂಬಲ ತೋರಿಸೋದ್ರ ಮೂಲಕ ಅತಿ ಹೆಚ್ಚು Congress ಸಂಸದರನ್ನ ಗೆಲ್ಲಿಸೋದ್ರ ಮೂಲಕ ನೀವು Siddaramaiah ಅವರ ಕೈನ ಮತ್ತೆ ಬಲಪಡಿಸಬೇಕು. ಆಗ ನಮ್ಗೆ ನೈತಿಕ ಬಲ ಬರುತ್ತೆ, ಮತ್ತೆ Siddaramaiah ಅವರ ಶಕ್ತಿ ಹೆಚ್ಚಿ ಮುಂದಿನ 5 ವರ್ಷಗಳ ಕಾಲ ಇದೇ ಗ್ಯಾರಂಟಿ ಸ್ಕೀಮ್ಗಳನ್ನು ಮುಂದುವರಿಸಿ ಅವರು ಮುಖ್ಯಮಂತ್ರಿಗಳಾಗಿಯೂ ಕೂಡ ಯಾವುದೇ ಒಂದು ಅಡೆತಡೆ ಇಲ್ಲದೆ ಮುಂದುವರೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮ್ಮ ಬೆಂಬಲ ಮತ್ತೆ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಲೋಕಸಭಾ ಚುನಾವಣೆ.